ರನ್ನ ಟಿವಿಯವರ ಸಂಭ್ರಮದಲ್ಲಿ ಬಂದಂತಹ ಅತಿಥಿಗಳ ಮಾತುಗಳನ್ನು ಕೇಳಿ ಖುಷಿ ಪಡೋಣ ಅಂತ ಬಂದವನಿಗೆ ಮಾತಾಡ್ರಿ ಅಂತ ಹೇಳಿದರು. ಮೊದಲನೇದಾಗಿ ಈ ಚಂದ್ರವಂಶ ಮೀಡಿಯಾದವರಿಗೆ ಹಾರ್ದಿಕವಾಗಿ ನಾನು ಅಭಿನಂದನೆ ತಿಳಿಸಬಯಸ್ತೇನೆ. ಇದೀಗ ಶ್ರೀಯುತ ಸಂಗಮೇಶ್ ನಿರಾಣಿಯವರು ಅತ್ಯಂತ ವಿಶದವಾಗಿ ವಿವರವಾಗಿ ರನ್ನ ಟಿವಿಯ ಬಗ್ಗೆ ಮತ್ತು ಇನ್ನಿತರ ಅನೇಕ ವಿಷಯಗಳ ಬಗ್ಗೆ ಹೇಳಿದ್ದಾರೆ. ಚಂದ್ರವಂಶ, ಚಂದ್ರ ಬೆಳಗೋದು ಸೂರ್ಯನಿಂದ. ಸೂರ್ಯನ ರಥಕ್ಕೆ 7 ಕುದುರೆಗಳು. ಈ 7 ಕುದುರೆಗಳು 7 ದಿನಗಳನ್ನು ತೋರಿಸ್ತವೆ. ಈ 7 ದಿನಗಳನ್ನು ಅವರದಾಗಲೇ ಈಗ ದಿಗ್ವಿಜಯ ಪಡೆದಿದ್ದಾರೆ. ಯಾಕಂತಂದರೆ 7 ವರ್ಷಗಳನ್ನು ರನ್ನ ಟಿವಿಯವರು ಮುಗಿಸಿದ್ದಾರೆ. ಈ 7 ಕುದುರೆಗಳ ನಂತರ 7 ಕುದುರೆಗಳನ್ನು ಪಡೆದಂತಹ ಈ ರನ್ನ ಟಿವಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಾಗಾಲೋಟದಿಂದ ಮುಂದೆ ಸಾಗಲಿದೆ. ಒಂದೊಂದೇ ಒಂದೊಂದೇ ಕುದುರೆಯನ್ನು ವಶಪಡಿಸಿಕೊಳ್ಳುತ್ತಾ 7 ಕುದುರೆಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು ಮುಂದೆ ನಾಗಾಲೋಟ. ಅವರ ಟಿವಿ ಹೆಸರನ್ನೇ ರನ್ನ ಟಿವಿ. ನನಗೆ ಮೊದಲಿಗೆ ರನ್ನ ಟಿವಿ ಪ್ರಾರಂಭಿಸ್ತಾರೆ ಅಂತ ಅಂದ್ಕೊಂಡಾಗ ನಾನು RANNA Ranna TV ಪ್ರಾರಂಭಿಸ್ತಾರೆ ಅಂದ್ಕೊಂಡಿದ್ದೆ. ಕನ್ನಡದ ರನ್ನ ಇಂಗ್ಲೀಷ್ನಲ್ಲಿ ರನ್ ಆಗಿಬಿಟ್ಟು ರನ್ನನನ್ನು ನಾವು ಅತ್ಯಂತ ಪ್ರೀತಿಯಿಂದ ನಾವು ಪ್ರತಿಯೊಬ್ಬರು ನೆನೆಸ್ತೇವೆ. ಅಂತಹ ಹೆಸರನ್ನು ಇಟ್ಕೊಂಡಂಥ ರನ್ನ ಟಿವಿ ಅದ್ಭುತವಾದ ಕೆಲಸವನ್ನು ಈ 7 ವರ್ಷಗಳಲ್ಲಿ ಮಾಡಿದೆ. ನಮ್ಮ ಹೊಸ ವರ್ಷದ ಶುಭಾಶಯಗಳನ್ನು ಪ್ರತಿಯೊಬ್ಬ ಮನುಷ್ಯನಿಗೆ ತಲುಪಿಸಲಿಕ್ಕೆ ಅವರು ನನಗೆ ಸಹಾಯ ಮಾಡಿದ್ದಾರೆ ಅನೇಕ ಬಾರಿ. CEO ಅವರು ಬಹಳ ಸಲ ನನಗೆ ಫೋನ್ ಮಾಡಿ, ಸರ್ ನಿಮ್ಮ ಶುಭಾಶಯ ತಿಳಿಸ್ತೇವೆ ಅಂತ ಹೇಳಿದ್ದಾರೆ. ಅತ್ಯಂತ ಸಂಭ್ರಮದಿಂದ ಈ ಎಲ್ಲ ವಿಷಯಗಳನ್ನು ಈ ಶಂಕರಗೌಡ ವಿನಾಶ ಬಂದು ನಮ್ಮ ಎದುರಿಗೆ ಕ್ಯಾಮ್ರಾ ತೊಗೊಂಡು ನಿಂತ ಕೂಡಲೇ ಓ ರನ್ನ ಟಿವಿ ಬಂತು ಅಂತ ಖುಷಿ ಪಡ್ತೇವೆ. ಹಾಗೆ ನಮ್ಮ ಮನೆಯಲ್ಲಿ ಒಬ್ಬರಾಗಿ ಅಥವಾ ಅವರ ಮನೆಯಲ್ಲಿ ನಾವು ಒಬ್ಬರಾಗಿ ಇದ್ದಂತಹ ಈ 7 ವರ್ಷಗಳು ತುಂಬ ಸಂಭ್ರಮದಿಂದ ಪಡೆದೇವೆ. ಬಣ್ಣಗಳು 7, ಬದುಕಿಗೆ ಇದ್ದಂತಹ ಬಣ್ಣಗಳು 7. ಈ 7 ಬಣ್ಣಗಳನ್ನು ಪಡೆದು ಇನ್ನು ಮುಂದೆ 8ನೇ ಬಣ್ಣವನ್ನು ಪಡೆಯಲಿದ್ದಾರೆ. 8ನೇ ಬಣ್ಣ ಯಾವುದು ಅಂತಂದರೆ ದಿಗ್ವಿಜಯದ ಬಣ್ಣ, ಬದುಕಿನ ಬಣ್ಣ, ಜನರ ಖುಷಿಯನ್ನು ಹೆಚ್ಚು ಮಾಡುವ ಬಣ್ಣ 8ನೇ ಬಣ್ಣ. ಈ ಮುಂದಿನ ದಿನಗಳಲ್ಲಿ ಅವರು 8ನೇ ಬಣ್ಣವನ್ನು ಕೂಡ ಪಡೆಯಲಿ ಅಂತ ಹೇಳ್ತಾ, ಹೀಗೆ 7 ಸ್ವರಗಳನ್ನು ಪಡೆದಿದ್ದಾರೆ, 7 ಬಣ್ಣಗಳನ್ನು ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಪಮ್ಮಾರವರು ಮತ್ತು ಅವರ ಇದೀಗ ಸಂಗಮೇಶ್ ಅವರು ಹೇಳಿದ ಹಾಗೆ ಎಲ್ಲರೂ ಕೂಡ ಮಾಲೀಕರ ಹಾಗೆಯೇ ಕಾಣಿಸ್ತಾರೆ. ನಮ್ಮ ಎದುರಿಗೆ ಬಂದಾಗ ಇವನ್ ಬಂದರೆ ಇವನೇ ಮಾಲೀಕ ಇರ್ಬೇಕನ್ನುವಂತ ಹಾಗೆ ಅನ್ನಿಸ್ತದೆ.
ಆ ರೀತಿ ಇಷ್ಟೊಂದು ಖುಷಿಯಿಂದ ಕೆಲಸ ಮಾಡೋದು ನೋಡಿದರೆ ಅವರೆಲ್ಲರೂ ಒಬ್ಬರೇ ಆಗಿ ದುಡಿತಾ ಇದ್ದಾರೆ ಅಂತ ಅನಿಸ್ತದೆ. ಯಾರೂ ಪಗಾರಕ್ಕೆ ಕೆಲಸ ಮಾಡೋಂಥವ್ರು ಯಾರೂ ಇಲ್ಲ, ದುಡ್ಡಿಗಾಗಿ ಮಾಡೋಂಥವ್ರು ಯಾರೂ ಇಲ್ಲ. ಸಂಭ್ರಮಕ್ಕಾಗಿ, ಖುಷಿಗಾಗಿ, ಸೇವೆಗಾಗಿ ಮುಧೋಳದ ಸುದ್ದಿಯನ್ನು ಇಡೀ ಜಗತ್ತಿಗೆ ಮುಟ್ಟಿಸುವ ಅತ್ಯಂತ ಅದ್ಭುತ ಕರ್ತವ್ಯದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅಂಥವರಿಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಯಶಸ್ಸು ಸಿಗಲಿ ಮತ್ತು ಅವರ ಯಶಸ್ಸಿನಲ್ಲಿ ನಾವು ಕೂಡ ಭಾಗಿಯಾಗ್ತೇವೆ. ಅವರ ಯಶಸ್ಸಿನಲ್ಲಿ ನಾವು ಭಾಗಿಯಾಗ್ತೇವೆ ಮತ್ತು ನಮ್ಮ ಸಹಕಾರ ಅವರ ಜೊತೆಗೆ ಯಾವಾಗಲೂ ಇರ್ತದೆ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಅರ್ಪಿಸಿ.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ ಪದ್ಮಾವತಿ PU and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.